ಅಖಾಡ ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಪ್ರಸನ್ನ ಅವರಿದ್ದಾರೆ, ಒಕ್ಕಲಿಗ ಸಮುದಾಯದ ಮುಖಂಡರು. ಪ್ರಸನ್ನ ಅವರೇ, ಈಗ ಒಕ್ಕಲಿಗ ಸಮಾಜದ ಕಡೆಯಿಂದ dk shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಏನಕ್ಕೆ ಡಿಮ್ಯಾಂಡ್ ಬರ್ತಿರೋದು ಅಂತ? ಪ್ರಸನ್ನ ಅವರು ಕೇಳಿಸ್ತಾ ಇದೆಯಾ? ನಾನು ಮತ್ತೆ ಮಾತಾಡ್ತೀನಿ ಅವ್ರನ್ನ. ಈಗ ಸಂಕೇತ್ ಸರ್, ಈಗ ಇಲ್ಲಿ ಒಂದು ಪಾಯಿಂಟ್ ಇದೆ. ಇಲ್ಲಿ ಈಗ ಜನಗಳ ಡಿಪೆಂಡೆನ್ಸಿ ಅನ್ನೋ ಒಂದು ವಿಚಾರ ಬಂದಾಗ, ಸರ್ಕಾರಗಳ ಮೇಲಿನ ಜನರ ಅವಲಂಬನೆ ಅಂತ ಬಂದಾಗ ಸ್ವಲ್ಪ ಆಶ್ಚರ್ಯ ಆಗಬಹುದು.
ಖಂಡಿತ.
ಏನ್ರೀ ಸರ್ಕಾರನೇ ಜನ ಎಲ್ಲ ಜನಗಳಿಗೋಸ್ಕರನೇ ಅಲ್ವಾ ಅಂಥೇಳಿ. 60s ಕಾಲ, 1960s ಕಾಲ, 70s, 80s, ಅವತ್ತಿಗೆ ಕೇಂದ್ರ ಸರ್ಕಾರದ ಮೇಲಿನ ಅವಲಂಬನೆ ಆಗಲಿ, ರಾಜ್ಯ ಸರ್ಕಾರಗಳ ಮೇಲಿನ ಅವಲಂಬನೆ ಆಗಲಿ, ಜನಗಳಿಗೆ ಉತ್ತುಂಗದಲ್ಲಿದ್ದಂಥ ಕಾಲ. ಆಹಾರ ಆದರೂ ಅದೇ ಮಾತೆ, ಒಂದು ರವೆಗಾದರೂ ಇದೇ ಮಾತೆ, ಗೋಧಿಗಾದರೂ ಇದೇ ಮಾತೆ, ಕ್ಷೀರಕ್ರಾಂತಿಗಾದರೂ ಇದೇ ಮಾತೆ, ಅಕ್ಕಿಗಾದರೂ ಇದೇ ಮಾತೆ. ಅನ್ನ ತಿಂತಿದ್ದ ಮನೆ ಎಲ್ಲ ಮುದ್ದೆ ಗಂಜಿ, ಅನ್ನ ತಿನ್ನೋದೇ ವರ್ಷಕ್ಕೆ 2 ಸಲ 3 ಸಲ ಅಂತ. ಅಂಥ ಕಾಲಘಟ್ಟದಲ್ಲಿ ಸರ್ಕಾರಗಳ ಮೇಲೆ ಅವಲಂಬನೆಯೂ ಹೆಚ್ಚಿತ್ತು. ಜನಗಳು ಮಾತನ್ನು ಅವಾಗ ಸರ್ಕಾರಗಳು ಕೇಳ್ತಾ ಇದ್ವು. ಇವ್ರು ಅಕಸ್ಮಾತ್ ಇವ್ರಿಗೇನು ನಾನು ಕೊಟ್ಟಿಲ್ಲ ಅಂದರೆ ನಾನು ಇವ್ರು ಬಿಡಲ್ಲ ನೆಕ್ಸ್ಟ್ ಎಲೆಕ್ಷನಲ್ಲಿ.
ನೋಡಿ, ಜನ ಬೆಳೆದಂಗೆ ಸರ್ಕಾರದ ಮೇಲೆ ಅವಲಂಬನೆ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಅದು ಒಂದು ಭಾಗ, ಎಲೆಕ್ಷನ್ ಅನ್ನೋದು ಒಂದು ಭಾಗ ಇತ್ತು. ಹ್ಞೂ
ಜನ ಸಕ್ಷಮರಾಗ್ತಾ ಇದ್ರೆ, ಸುಶಿಕ್ಷಿತರಾಗ್ತಾ ಇದ್ರೆ, ಸ್ವಾವಲಂಬಿಗಳ ಆನಂತರ ಅದ್ರ ಮೇಲೆ ಈ ಸರ್ಕಾರದ ಮೇಲೆ ಅವಲಂಬನೆ ಆದಂಗೆ
ಹ್ಞೂ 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 ಹ್ಞೂ
ಸರ್ಕಾರವನ್ನ ಸೀರಿಯಸ್ ಆಗಿ ತಗೊಂತಾ ಇಲ್ಲ ಜನ.
ಹ್ಞೂ ಸೊ ಸರ್ಕಾರ ಈ ಥರ ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಇದ್ದಾಗ, ಈಗ ಸಂಕೇತ್ ಸರ್, ಈ ಥರ ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಇದ್ದಾಗ ನಾಯಕರ ಜಾತಿಯ ಸ್ವತ್ತಾಗ್ಬಿಡುತ್ತಾ ಸರ್ಕಾರ ಅಂತ, ನಾಯಕರುಗಳ ಜಾತಿಯ ಸ್ವತ್ತಾಗ್ಬಿಡುತ್ತಾ ಒಂದು ಸರ್ಕಾರ ಅನ್ನೋದು ಅಂತ?
ಸರ್ಕಾರವನ್ನ ಸೀರಿಯಸ್ ಆಗಿ ಯಾಕೆ ತಗೊಂತಾ ಇಲ್ಲ ಅಂದ್ರೆ ಏನೇನ್ ನಡೀತಾ ಇದೆ ಸರ್ಕಾರದಲ್ಲಿ ಕೇಳ್ತಾ ಇದೆ ನಾನು ಮಾತಾಡೋದು? ನಾನ್ ಮಾತಾಡೋದು ಕೇಳ್ತಾ ಇದೆ?
ಕೇಳಿಸ್ತದೆ ಕೇಳಿಸ್ತದೆ ಕೇಳಿಸ್ತದೆ.
ಮಧ್ಯದಲ್ಲಿ ಯಾರು ಇಂಟರ್ಫಿಯರ್ ಆಗ್ತಾ ಇದಾರೆ ನೋಡಿ, ಏನು ಕೇಳ್ತಾ ಇಲ್ಲ.
ಅದು ಪ್ರಸನ್ನ ಅವ್ರು ಇರಬೇಕು, ಪ್ರಸನ್ನ ಅವ್ರು ಇರಬೇಕು. ನನ್ನ ಪ್ರಶ್ನೆ ಅರ್ಥ ಮಾಡ್ಕೊಂಬಿಡಿ ಸರ್. ಈಗ ನನ್ನ ಪಾಯಿಂಟ್ ಏನಂದರೆ, ಸರ್ಕಾರಗಳ ಮೇಲೆ ಜನಗಳ ಡಿಪೆಂಡೆನ್ಸಿ ಕಡಿಮೆ ಆದಷ್ಟು
ಮಧ್ಯ ಏನ್ ಡಿಸ್ಕಷನ್ ಮಾಡ್ತಾ ಇದ್ರಿ ನೀವು?
ಪ್ರಸನ್ನ ಅವ್ರದ್ದು
ಈಗ ಈ ಸರ್ಕಾರದ ಮೇಲೆ ಅವಲಂಬನೆ ಕಡಿಮೆ ಆದಂಗೆ ಆದಂಗೆ ಜನ ಸರ್ಕಾರದಲ್ಲಿ ಏನ್ ಮಾಡ್ತಾ ಇದಾರೆ ಅಂತ ಹೇಳಿ ಅವ್ರನ್ನ ಸೀರಿಯಸ್ ಆಗಿ ತಗೋತಾ ಇಲ್ಲ.
ಹಾಂ ಹ್ಞೂ ಹ್ಞೂ ಓಕೆ.
ಯಾಕೆ ಅಂತಂದ್ರೆ
ಹ್ಞೂ
ಡಿಸ್ಟರ್ಬ್.
ಮಾತಾಡಿ ಸರ್, ಮಾತಾಡಿ, ಕಂಟಿನ್ಯೂಸ್ ಮಾತಾಡಿ ಸರ್, ಕೇಳಿಸಿದೆ, ಮಾತಾಡಿ.
ಸರ್ಕಾರನ ಸೀರಿಯಸ್ ಆಗಿ ಯಾಕೆ ತಗೋತಾ ಇಲ್ಲ ಅಂತಂದ್ರೆ, ಇವ್ರು ಪ್ರತಿದಿನ ಮಾಡೋದು ಅಧಿಕಾರಕ್ಕಾಗಿ ಅಥವಾ ತಮ್ಮ ಅನುಕೂಲಕ್ಕಾಗಿ, ಜನರ ಅನುಕೂಲತೆ ಹೆಸರಿನಲ್ಲಿ ಅಧಿಕಾರಕ್ಕೆ ಬರೋದು ಅಥವಾ ತಮ್ಮ ಅನುಕೂಲಕ್ಕೇ ಅವ್ರು ಜಾಸ್ತಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದ್ ಕಡೆ ಜನರಿಗೆ ಮನವರಿಕೆ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಹೋಗ್ತಾ ಇದೆ ಜನರಿಗೆ.
ಹ್ಞೂ ಹ್ಞೂ
So they started believing in the dictatorship.
ಹ್ಞೂ ಹ್ಞೂ
Dictatorship ನಲ್ಲಿ ಏನಾಗುತ್ತೆ, ವಾಕ್ ಸ್ವಾತಂತ್ರ್ಯ ಇರಲ್ಲ, ಈ ವಾಕ್ ಸ್ವಾತಂತ್ರ್ಯ ಇರಲ್ಲ, ತಮ್ಮದಾದ ವಿಚಾರಗಳ ಸ್ವಾತಂತ್ರ್ಯ ಇರಲ್ಲ, ವೈಚಾರಿಕತೆಯ ಬಗ್ಗೆ ಸ್ವಾತಂತ್ರ್ಯ ಇರೋದಿಲ್ಲ, ಅಭಿಪ್ರಾಯದ ಬಗ್ಗೆ ಸ್ವಾತಂತ್ರ್ಯ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ರು ಏನ್ ನಿರ್ಧಾರ ತಗೊಂತಾರೆ ಆ ನಿರ್ಧಾರವನ್ನು ಎಲ್ಲರ ಮೇಲೆ ಹೇರ್ತಾರೆ.
ಹ್ಞೂ
ಪ್ರಜಾತಂತ್ರ ವ್ಯವಸ್ಥೆ ಬೇರೆ ಬೇರೆ ಕಡೆ ಯಾಕೆ ಫೇಲ್ ಆಗ್ತಾ ಇದಾವೆ ಅಂತಂದ್ರೆ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಮಾತನಾಡಕ್ ಅವಕಾಶ ಇದೆ, ಎಲ್ಲರಿಗೂ ಹಕ್ಕಿದೆ, ಎಲ್ಲರೂ ಮಾತನಾಡ್ತಾರೆ, ಎಲ್ಲರೂ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂತಾರೆ.
ಹ್ಞೂ ಹ್ಞೂ
138 ಜನ ಶಾಸಕರು ಕೂಡ ನಾವು ಮಿನಿಸ್ಟರ್ ಆಗೋದಕ್ಕೆ ಅರ್ಹರು ಅನ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ತಪ್ಪಲ್ಲ, ಅದು ಸರಿನೇ, ಎಲ್ಲರೂ ಅವಕಾಶ ಇರುವಂತದ್ದೇ.
ಹ್ಞೂ
ಎಲ್ಲರೂ ನಾವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಅಭಿಲಾಷೆಯನ್ನು ಇಟ್ಕೊಂಡಿರ್ತಾರೆ, ಪ್ರಯತ್ನವನ್ನು ಮಾಡ್ತಾರೆ, ಎಲ್ಲರಿಗೂ ಹಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ತಮ್ಮ ಹಕ್ಕನ್ನ ಎಕ್ಸರ್ಸೈಸ್ ಮಾಡೋ ನಿಟ್ಟಿನಲ್ಲಿ ಅವರ ಪ್ರಯತ್ನ ಏನಿದೆ, ಸಾರ್ವಜನಿಕರ ಅಭಿವೃದ್ಧಿ ಕಾರ್ಯಗಳಿಗೆ ತೊಂದರೆ ಆಗೋ ತರ ಇರಬಾರ್ದು.
ಹ್ಞೂ ಹ್ಞೂ
ಸಾರ್ವಜನಿಕರ ಅವ್ರ ಮೇಲೆ ಡಿಪೆಂಡೆನ್ಸಿ ಏನಿದೆ, ಸಾಕಷ್ಟು ಕಾರ್ಯಗಳು ನಿಂತ್ಕೊಂಡಿರ್ತವೆ, ಅಭಿವೃದ್ಧಿ ಕಾರ್ಯಗಳಂತ ಏನಿರುತ್ತೆ ಅದನ್ನ ಬದಿಗೊತ್ತಿ ತಮ್ಮ ವ್ಯಾಮೋಹ, ಅಧಿಕಾರದ ವ್ಯಾಮೋಹವನ್ನು ತೋರ್ಸೋದಕ್ಕೆ ಏನ್ ಪ್ರಯತ್ನ ಮಾಡ್ತಾರೆ, ಇದರಿಂದ ಅಭಿವೃದ್ಧಿ ತುಂಬಾ ಕುಂಠಿತಗೊಳ್ತದೆ.
ಹ್ಞೂ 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 ಓಕೆ.
ಪಕ್ಷ ಯಾವುದೇ ಇರ್ಲಿ, ಬಿಜೆಪಿಯಲ್ಲೂ ಅದೇ ಕತೆ, ಕಾಂಗ್ರೆಸ್ನಲ್ಲೂ ಅದೇ ಕತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೀಗ ಜನ ಇಂಥ ಪಕ್ಷಗಳಿಗೆ ಛೀಮಾರಿ ಹಾಕ್ಬೇಕು, ಯಾವುದೇ ಪಕ್ಷ ಇರ್ಲಿ ಛೀಮಾರಿ ಹಾಕ್ಬೇಕು, ಜನ ರೊಚ್ಚಿಗೇಳಬೇಕು.
ಹ್ಞೂ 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 ಹ್ಞೂ
ಅಭಿವೃದ್ಧಿ ಕಾರ್ಯಗಳು ಈಗ ಸದ್ಯಕ್ಕೆ ನಿಂತು ಹೋಗ್ತಾ ಇದಾವೆ ಅಂತಾರೆ ಜನ ಅದನ್ನ ಮೊದಲೆಲ್ಲ ಹರ್ತಾಳ ಅಂತ ನಡೀತಿದ್ವು, ನಮ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿದೆ.
ಹ್ಞೂ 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 ಹ್ಞೂ
ಅಂದ್ರೆ ಸ್ಟ್ರೈಕ್ ಮಾಡೋರು, ಇದು ಕೆಲಸ ಆಗ್ಬೇಕಾಗಿದ್ದ ಡಿಲೇ ಆದ್ರೆ ಸ್ಟ್ರೈಕ್ ಮಾಡೋರು, ಕೆಲಸ ಆಗ್ಬೇಕಾಗಿದ್ದ ಆಗದೆ ಇದ್ದಾಗ ಸ್ಟ್ರೈಕ್ ಮಾಡೋರು, ಬೇಡಿಕೆಗಳನ್ನ ಇಟ್ಟು ಸ್ಟ್ರೈಕ್ ಮಾಡೋರು.
ಹ್ಞೂ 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 ಹ್ಞೂ
ಈಗ ಯಾರ ಹತ್ರ ಟೈಮ್ ಇದೆ, ಎಲ್ಲಿ ಸ್ಟ್ರೈಕ್ ಆಗ್ತವೆ ನೋಡಿ.
ಹ್ಞೂ
ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಬೇಕು ಅಂತ ಯಾರು ಸ್ಟ್ರೈಕೇ ಮಾಡಲ್ಲ.
ಹ್ಞೂ ಹ್ಞೂ
ಸ್ಟ್ರೈಕ್ ಏನು ಅಂದ್ರೆ ನಮ್ಗೆ ರಿಸರ್ವೇಶನ್ ಬೇಕು ಅಂತ ಸ್ಟ್ರೈಕು.
ಹ್ಞೂ
ಸ್ಟ್ರೈಕ್ ಏನು ಅಂತಂದ್ರೆ ನಮ್ಮ ಅಭಿವೃದ್ಧಿಯಲ್ಲಿ ನಮ್ಮ ಎಕ್ಸಾಮ್ ಅನ್ನ ಸರಿಯಾಗಿ ವ್ಯಾಲ್ಯೂಯೇಷನ್ ಮಾಡಿಲ್ಲ ಅಂತ ಸ್ಟ್ರೈಕು.
ಹ್ಞೂ
ಸ್ಟ್ರೈಕ್ ಏನು ಅಂದ್ರೆ ನೀವು ಇನ್ನೂ ಇಷ್ಟು ಪೋಸ್ಟ್ ಅನ್ನ ಕರಿಬೇಕಾಗಿತ್ತು, ಕರೆದಿಲ್ಲ, ಇಷ್ಟು ಮಾತ್ರ ಕರೆದಿದ್ರಿ ಅಂತ ಸ್ಟ್ರೈಕ್. ಅಂದ್ರೆ ಎಲ್ಲರಿಗೂ ತಮ್ಮ ತಮ್ಮ ಜೀವನದಲ್ಲಿ ಬಿಜಿ ಆಗ್ಬಿಟ್ಟಿದ್ದಾರೆ.
ಹ್ಞೂ
ಈ ಸ್ಟ್ರೈಕ್ ಆಗ್ಲಿ, ಸಮಾಜ ಆಗ್ಲಿ, ಸಮಾಜದ ಒಳತಿಗಾಗಿ ಪ್ರಯತ್ನ ಆಗ್ಲಿ, ಈ ಅಧಿಕಾರಿಗಳ ಕಡೆನೂ ಕಡಿಮೆ ಆಗ್ತಾ ಹೋಗಿದೆ, ಜನರ ಕಡೆನೂ ಕಡಿಮೆ ಆಗ್ತಾ ಇದೆ, ಜನರ ಬಯಕನೂ ಕಡಿಮೆ ಆಗ್ತದೆ, ಸರ್ಕಾರದ ಅಪೇಕ್ಷೆಗಳು ಕಮ್ಮಿ ಆಗಿದ್ದಾವೆ.
ಹ್ಞೂ ಓಕೆ. ಹ್ಞೂ
ರಾಜಕಾರಣಿಗಳಿಗೂ ಅದು ಗೊತ್ತಾಗ್ಬಿಟ್ಟಿದೆ, ಜನ ನಮ್ಮ ಮೇಲೆ ಡಿಪೆಂಡ್ ಇಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ಹಾಗಾಗಿ ಅವ್ರ ಮೇಲಿನ ಮೇಲೆ ವಿಮಾನ ಹತ್ತೋದು, ಡೆಲ್ಲಿಗಾಗ್ಲಿ ಮತ್ತೊಂದ್ ಕಡೆ ಆಗ್ಲಿ.
ಹ್ಞೂ ಫೈನ್ ಫೈನ್.
ಮತ್ತು ಇದು ಎಲ್ಲವನ್ನು ನೋಡ್ತಾ ಹೋದ್ರೆ ಮುಂದೊಂದು ಜನ ಈ ಜನರು ಈ ರಾಜಕಾರಣಿಗಳಿಗೆ ಅಂದ್ರೆ ಅವ್ರ ಮೇಲೆ ಅವಲಂಬನೆ ಇದ್ದವ್ರು ಮಾತ್ರ ಬಿಟ್ಟು ಅವ್ರನ್ನಷ್ಟು ಗಂಭೀರವಾಗಿ ತೊಳೋದಲ್ಲ, ಜೋಕರ್ ತರ ನೋಡಕ್ ಶುರು ಮಾಡ್ತಾರೆ.
ಹ್ಞೂ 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 ಹ್ಞೂ
ರಾಜಕಾರಣಿಗಳು ಅಂದ್ರೆ ಜೋಕರ್, ಆ ತರಕ್ ಬಂದ್ ಹತ್ತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಮನೋಭಾವನೆ ಬದಲಾಗಬೇಕು ಅಂದ್ರೆ ಸೀರಿಯಸ್ನೆಸ್ ಬೇಕು, ಅಧಿಕಾರದ ವ್ಯಾಮೋಹ ಕಡಿಮೆ ಆಗ್ಬೇಕು, ಅಭಿವೃದ್ಧಿ ಕಡೆಗೆ ವ್ಯಾಮೋಹ ಜಾಸ್ತಿ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ.
ಓಕೆ. ಹ್ಞೂ Fine fine fine. ನನಗೆ ಪ್ರಸನ್ನ ಅವರೇ, ಈಗ ಕೇಳಿಸ್ತಾ ಇದೆ ನನ್ನ ವಾಯ್ಸ್? ಈಗಲಾದರೂ ನನ್ನ ವಾಯ್ಸ್ ಕೇಳಿಸ್ತಿದೆಯಾ? ಹಾಂ, ನನ್ನೊಂದು ಪ್ರಶ್ನೆ ಇದೆ.
ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ.
ಈಗ dk shivakumar ಅವ್ರನ್ನ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಸಮಾಜದ ಒತ್ತಾಯಕ್ಕೆ ಮಾತ್ರ ಕೇಳಿಸ್ತಾ ಇದೆಯಾ, ಇಲ್ಲಿ ರಾಜ್ಯಾದ್ಯಂತ ಇಂಥ ಒಂದು ಕೂಗು ಎದ್ದಿದೆಯಾ ಅಂತ?
ಹೌದು ಸರ್.
ಸರ್, ಎದ್ದಿದೆ ಖಂಡಿತವಾಗ್ಲೂ.
ಹ್ಮ್
ಒಬ್ಬ ಧೀಮಂತ ನಾಯಕನಾಗಿ ಈ ರಾಜ್ಯದಲ್ಲಿ ಪಕ್ಷವನ್ನ ಸಂಘಟಿಸಿ ಪಕ್ಷವನ್ನ ಬಲವಂತಗೊಳಿಸಿ 139 ಸೀಟ್ಗಳ ಬರೋದಕ್ಕೆ ತುಂಬಾ ಅವರ ಪರಿಶ್ರಮ ಇದೆ ಸರ್.
ಹ್ಮ್ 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 ಹ್ಮ್
ಹಾಗಾಗಿ ತಾವು ಇಡೀ ರಾಜ್ಯಾದ್ಯಂತ
ಹ್ಮ್
ಅಲ್ಲ, ಇವತ್ತು ಯಾವುದೇ ಒಂದು ಹಳ್ಳಿಯಲ್ಲಿ ಕೇಳಿ, ಒಂದು ಶ್ರೀ ಸಾಮಾನ್ಯವ್ರನ್ನ ಕೇಳಿ ಸರ್, ರಮಾಕಾಂತ್ ಸರ್, ಯಾರನ್ನೇ ಕೇಳಿದ್ರು ಕೂಡ ಇವತ್ತು ಆ ಪ್ರತಿಫಲ, ಆ ಹೋರಾಟದ ಶ್ರಮ dk shivakumar ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಮಾಡಬೇಕು, ಅವರ ದಕ್ಷ ಆಡಳಿತ ಅಧಿಕಾರವನ್ನ ನಾವು ಕಣ್ಣಾರೆ ನೋಡ್ಬೇಕು ಅಂತಕ್ಕಂಥದ್ದು ಈ ಸಮಾಜದ ಒಂದು ಬಯಕೆ ಆಗಿದೆ ಅಂತ ನಾನು ಅಭಿಪ್ರಾಯ ಪಡ್ತಿದ್ದೇನೆ.
ಹ್ಮ್ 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 ಹಾಂ ಹ್ಮ್ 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 ಹ್ಮ್
ರಮಾಕಾಂತ್ ಸರ್.
ಪ್ರಸನ್ನ ಅವರೇ, ಈ ಆಸೆ ಬೇರೆ ಅಗತ್ಯ ಬೇರೆ.
ಹಾ ಸರ್.
ಆಸೆ ಬೇರೆ ಅಗತ್ಯ ಬೇರೆ.
ಓಕೆ.
ಆಸೆ ಎಲ್ಲರೂ ಇಟ್ಕೊಳ್ಬಹುದು, ಆಸೆ ಇಟ್ಕೊಳ್ಳಿ, ತಪ್ಪಿಲ್ಲ.
ಹಾ ಸರ್. Okay sir.
ನಮ್ಮ ಸಮುದಾಯ, ನಮ್ಮ ಜಾತಿ, ನಮ್ಮ ಮುಖಂಡ ಆಗಬೇಕು ಅಂತ ಆಸೆ ಇಟ್ಕೊಳ್ಬಹುದು.
Okay sir.
ಇದರ ಅರ್ಥ siddaramaiah ನವರು ನಮಗೆ ಬೇಡವೇ ಬೇಡ, ಇವ್ರ ಆಳ್ವಿಕೆ ತುಂಬ ಕೆಟ್ಟದಾಗಿದೆ, ಆ ಜಾತಿಯವ್ರು ನಮ್ಮನ್ನು ಆಳೋದು ಬೇಡ, ನಮ್ಮ ನಾಯಕ ಆಗಬೇಕು, ನಮ್ಮ ನಾಯಕ ಆದರೆ ನನಗೆ ಸಾಕು, ಅಭಿಪ್ರಾಯ ಬಂದಿದೆಯಾ ಅಂತ ನಾನು ಕೇಳ್ತಿರೋದು.
Okay sir. ಹಾ ಸರ್. ಹಾ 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 ಹ್ಮ್ ಸರ್, ಅಭಿಪ್ರಾಯ ನಮ್ಮ ನಾಯಕ ಇವ್ರು ಬೇಡವೇ ಬೇಡ ಅನ್ನೋದಕ್ಕಿಂತಲೂ ಕೂಡ ಸರ್, ಈ ರಾಜ್ಯದಲ್ಲಿ ಒಂದು ಜೋಡೆತ್ತಿನ ಕೆಲಸ ಮಾಡ್ತಕ್ಕಂಥದ್ದು ಎರಡು ಜನ, siddaramaiah ನವರು ಮತ್ತೆ dk shivakumar sir.
ಹ್ಞೂ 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 ಹ್ಞೂ
ಇಲ್ಲಿ 2013ನೇ ಇಸ್ವಿನಲ್ಲಿ ಜಿ ಪರಮೇಶ್ವರ್ ಅವರು ಈ ರಾಜ್ಯದ ಅಧ್ಯಕ್ಷ ಆಗಿರ್ತಾರೆ.
ಹ್ಞೂ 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 ಹ್ಞೂ
ಆ
ಹ್ಞೂ
124, 122 ಸೀಟ್ಗಳು ಬಂದಿರತಕ್ಕಂಥದ್ದು ಬಹುಮತ.
ಹ್ಞೂ
ದುರಾದೃಷ್ಟ ಅವರು ಸೋಲ್ತಾರೆ, ದುರಾದೃಷ್ಟ ಸೋಲ್ತಾರೆ.
ಹ್ಞೂ ಹ್ಞೂ
siddaramaiah ನವರು ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಆಡಳಿತ ಚುಕ್ಕಾಣಿಯನ್ನ ಹಿಡಿದು ಒಳ್ಳೆ ಅಧಿಕಾರವನ್ನ ನಮ್ಮ ಪಾರ್ಟಿಯಲ್ಲಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಅದನ್ನ ಎಲ್ಲ
ಹ್ಞೂ
ಕೂಡ ಒಪ್ಕೊಳ್ತಾರೆ.
ಹ್ಞೂ ಓಕೆ.
ಆದರೆ ಮತ್ತೆ ಅವರ ಅದೇ ನೇತೃತ್ವದಲ್ಲಿ, ಅವರ ಒಂದು ಇದರಲ್ಲಿ 13ರಿಂದ 18
ಹ್ಞೂ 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 ಮಾತಾಡ್ತೀನಿ ನಾನು, ಮತ್ತೆ ಮಾತಾಡ್ತೀನಿ ನಿಮ್ಮನ್ನು. ಅಖಾಡ ಬಿಗ್ ಫೈಟ್ ವಿಶೇಷ ಮತ್ತೆ.